Kottur taluk K Kodehalli, K Kodehalli ಅಲ್ಲಮ್ಮ, ಕೆ ಕೋಡಿಹಳ್ಳಿ, ನಿನ್ನ ಹೆಸರೇನು?
ಹ್ಞೂ. ವೀಣಾ.
K Kodehalli Veena S K D R D P ಸಂಘದಲ್ಲಿ ಈ ಅಮ್ಮ ಲೋನ್ ತಗೊಂಡತ್ತು ಮದುವೆಗಿಂತ ಮುಂಚೆ. ಲೋನ್ ತಗೊಂಡ ಮೇಲೆ ಈ ಮದ್ವೆ ಫಿಕ್ಸ್ ಆದ ಹೊತ್ನ್ಯಾಗ ನೀನು ಆ ಲೋನ್ ಕ್ಲಿಯರ್ ಆಗಲ್ಲಿವರೆಗೆ ನೀನು ಮದ್ವೆ ಮಾಡ್ಕೊಳಂಗಿಲ್ಲ, ನಮ್ಮ ಸಾಲ ಕಟ್ಟಿದ್ರೆ ಮಾತ್ರ ನಿಮ್ಮನ್ನು ಮದುವೆ ಮಾಡ್ಕೊಳಕ್ ಬಿಡ್ತೀವಿ, ಇಲ್ಲ ನಿಮ್ಮನ್ನು ಮದುವೆ ಆಗಿ ಬಿಡಲ್ಲ ಅಂತಂದೇಳಿ ಈ ಅಮ್ಮಗ ಭಾಳ ತೊಂದರೆ ಮಾಡಿ ಈ ಐದು ರೂಪಾಯಿ ಬಡ್ಡಿ ಹೆಂಗ ಬೇರೆ ಪಕ್ಕದಳ್ಳಿಗಿಂದ ಸಾಲ ತಗೊಂಡು ಬಂದು ಆ ರೊಕ್ಕ ಕಟ್ಸಿದ ಮೇಲೆ ಈ ಅಮ್ಮಗ ಮದುವೆ ಮಾಡ್ಕೊಳಕ್ ಬಿಟ್ಟಾರ. ಅದ್ರದ್ದು ಡೀಟೇಲ್ಸ್ ಆಗಿ ಈ ವೀಣಾ ಅವರು ಕ್ಲೀನಾಗಿ ಹೇಳ್ತಾರೆ. ಹೇಳಮ್ಮ.
ಎತ್ತು ಏನು ಇರಂಗಿಲ್ಲ ಸರ್. ಬಂಡಿಗೆ ಅಪ್ಪಾಜಿ ಎತ್ತಿ ಕಟ್ಟಿದ್ರು ಕೂಡ ಏ ಇನ್ ಮಾರ್ಕೊಂಡು ತಗೊಂಬರ್ತೀವಿ, ಇಲ್ಲ ನಿನ್ ಗಂಡ ಫೋನ್ ಮಾಡ್ತೀವಿ, ಅವ್ರ ನಂಬರ್ ಕೊಡ್ರಿ. ವಕೀಲ್ರು ಆಕಳ ಬಿಸಿಲು ಸರ್, ಎತ್ತು ನಮ್ಮ ಯಾರು ಬಿಟ್ಕೊಟ್ಟಲ್ಲ ಸರ್.
ಎತ್ತು ಅವರ ಬಿಸ್ತಿದ್ರ ಬಂದು?
ಅವ್ರು ಎಂತ ಎತ್ತ ಕಟ್ಟಿರಿ ನೀವು ಅನ್ನೋರು.
ಹ್ಮ್ ಹ್ಮ್
ಆಕಳಕ್ಕೆ ಮಾತ್ರ ಇದೊಂದು ಆಕಳ ಮಾರಿದ ಅದಷ್ಟು ಸಾಲ ತೀರಲ್ಲ ಅನ್ನೋರು ಸರ್.
ಅಂದ್ರೆ ಆಕಳನ್ನು ಬಿಚ್ಕೊಂಡು ಹೋಗ್ತಿದ್ರು.
ಹ್ಮ್ ಅದು ನೋಡ್ಲಾರ್ದ ನಮ್ಮಮ್ಮ ಹೋಗಿ ಕೂಡ ದೊಡ್ಡಮ್ಮರ ಮನೆಗೆ ಹಿಂಗ ಅಕ್ಕ ಹಿಂಗ್ ಮಾಡ್ತಾರಂತ ಅಲ್ಲಿ ಹೋಗಿ ಕಣ್ಣೆ ಹಾಕಿ ಬಂದ್ರು. ನಮ್ಮ ಅಮ್ಮನ ಅಳ ನೋಡ್ಲಾರ್ದ ಅವ್ರು ಆ ಥರ ಮಾಡ್ಕೊಂಡು ಹೊಲ ಮಾರ್ಕೊಂಡ್ರು ಸರ್.
ಹ್ಮ್ ಹ್ಮ್ ಹ್ಮ್
ಕೊಡಿ ಸರ್, ನಮ್ಮ ತಪ್ಪಿಗೆ ಅವ್ರ ಮನೆಗೆ ಹೋಗ್ತಾರಲ್ಲ ಅಂತಂದೇಳಿ ನಮ್ಮಪ್ಪಾಜಿ ಕೊಡ್ಸ್ ಆರಾಮಿಲ್ಲ ಅಂತ ಹಾಸ್ಪಿಟ್ಲಿಗೆ ನೀನ್ ಇವಾಗ ದೊಡ್ಡಮ್ಮಗೆ ಆರಾಮಿಲ್ಲ ದೊಡ್ಡಪ್ಪಗೆ ಆರಾಮಿಲ್ಲ ಅಂತ ಕೊಡಿಸ್ತೀವಿ, ನಾಳೆ ಇನ್ನೊಬ್ರಿಗೆ ಕೊಡಿಸ್ತೀವಿ, ಎಲ್ಲರಿಗೂ ಕೊಡಿಸ್ತೀವಿ ಅಂತ ಹೋಗಿ ನಾವೆಲ್ಲರಿಗೂ ಬೇಕಾಕತ್ತೆ.
ಹ್ಮ್ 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 ಹ್ಮ್
ಈಗ ನಾನೇ ಬೇಕು ಕೊಡು ಎರಡು ಲಕ್ಷ ಕೊಡಿಸ್ತೀಯ ಅಂತಾರ ಅವ್ರ.
ನನಗೆ ಬೇಕು ಇವಾಗ ಇಷ್ಟು ಕೊಡಿಸ್ತಾನ ನಿಮ್ಮಪ್ಪ, ನೀನು ನಿಮ್ಮಪ್ಪ ಇಷ್ಟು ಕೊಡಿಸ್ತೀರಿ, ಎಲ್ಲಿ ಇಷ್ಟು ಕೊಡಿಸ್ತೀರಿ ಇಷ್ಟು ಕೊಡಿ, ಎರಡು ಲಕ್ಷ ಬೇಕು ನಮಗೆ ಇವಾಗ, ಅದನ್ನ ಕಟ್ಟಕ್ಕೆ ಇಷ್ಟು ಕೊಡಿಸ್ರಿ, ಇಲ್ಲ ನಿನ್ ಗಂಡನ ಫೋನ್ ನಂಬರ್ ಕೊಡು, ನಮ್ಗೆ ಕಟ್ಟಿ ಮೇಲೆ ನಿನ್ ಮದುವೆ ಆಗ್ಬೇಕು ಬೇಡ, ಇದನ್ನ ಕ್ಲಿಯರ್ ಮಾಡಿದ್ರೆ ಮದುವೆ ಆದ್ರೆ ಚೆನ್ನಾಗಿ ನಮಗೆ, ಇಲ್ಲಾಂದ್ರೆ ನಿನ್ ಗಂಡನೂರಿಗೆ ಬರ್ತೀವಿ, ಅಲ್ಲಿ ನಿಂದೆ ಮರ್ಯಾದೆ ಹೋಗೋದು,
ಹ್ಮ್ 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 ಈಗ ನಮಗೆ ದುಡ್ಡು ಕಟ್ಟಿದ ಮೇಲೆ ನೀನು ಮದುವೆ ಆಗ್ಬೇಕು, ಅಲ್ಲಿವರೆಗೆ ಮದುವೆ ಆಗಂಗಿಲ್ಲ.
ಮದುವೆ ಆಗಂಗಿಲ್ಲ.
ಈಗ ಏನಾರ ನೀನು ದುಡ್ಡು ಕಟ್ಟಲಿಲ್ಲದ್ರ ಮದುವೆ ಆದ್ನಪ್ಪ ಅಂದ್ರೆ ನಿನ್ನ ಗಂಡನ ಮನೆಗೆ ಬರ್ತೀವಿ.
ಅಲ್ಲಿಗೆ ಬರ್ತೀವಿ, ನಿಮ್ಮ ಮನೆಗೆ ಬರ್ತೀವಿ ನಾವು, ನಿನ್ ಗಂಡನ ಕೇಳ್ತೀವಿ, ವಕೀಲ್ರಲ್ಲ ಅವ್ರನ್ನ ಕೇಳ್ತೀವಿ ನಾವು, ವಕೀಲ್ರನ್ನ ಕೇಳ್ತೀವಿ ನಾವು, ವಕೀಲ್ ರೀತಿ ಮಾತಾಡ್ತೀವಿ ಕೊಡ್ರಿ ನಾವು ಅಂತ ಆ ಥರ ಕೂಡ ಅಂದಾರ ಸರ್.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಒಂದು ಫೋನ್ ಮೊಬೈಲ್ನಾಗ ಹಿಡ್ಕೊಂಡು ಸ್ಟೇಷನ್ನಿಗೆ ಕರ್ಕೊಂಡು ಹೋಗ್ಯಾರ, ನಾ ಇಟ್ಕಿ ಟೇಷನ್ಯಾಗ ಸಾಲ ಕಟ್ಟಿಲ್ಲ ಇವರು, ಈ ಥರ ಕರ್ಕೊಂಡು ಹೋಗ್ಯಾರ, ಅವ್ರ ಕುಟಾಗ ಈ ಥರ ಮಾಡ್ಸೇವಿ ನೋಡ ನಾವು, ನೀವು ಸಾಲ ಕಟ್ಟಿಲ್ಲ ಅಂದ್ರೆ ನೀನೇ ಸ್ಟೇಷನಿಗೆ ಬರ್ಬೇಕು, ನಿನ್ನೆ ನಿಮ್ಮ ನಿನ್ನೆ ನಿಮ್ಮ ಅಪ್ಪಾಜಿ ನಿನ್ನೆ ನಿಮ್ಮ ಅಪ್ಪಾಜಿ ಕರ್ಕೊಂಡು ಹೋಗಿ ಇವ್ರು ಸಾಲ ತಗೊಂಡ್ರ ಕಟ್ಟಿಲ್ಲ ಅಂತ ಹೇಳಿ ನಮ್ಮನ್ನ ನಮ್ಮ ಅಪ್ಪಾಜಿ ಸ್ಟೇಷನಿಗೆ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹಾಂ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ನೀನೇ ಸ್ಟೇಷನ್ಗೆ ಬರಬೇಕು. ಹ್ಮ್
ನಿನ್ನ ಆಧಾರ್ ಕಾರ್ಡು ನಿಮ್ಮ ಅಪ್ಪಾಜಿ ಆಧಾರ್ ಕಾರ್ಡ್ ಕೊಡು, ರೇಷನ್ ಕಾರ್ಡ್ ಕೊಡು, ಅವ್ನು ಬ್ಲಾಕ್ ಮಾಡ್ತೀವಿ ನಾವು,
ಹಾಂ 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 ಅಷ್ಟು ದೌರ್ಜನ್ಯ ಮಾಡ್ತಿದ್ರು.
ಅವ್ನು ಬ್ಲಾಕ್ ಮಾಡ್ತೀವಿ, ರೇಷನ್ ಬರಲ್ಲ, ನಿಮ್ಮ ಬ್ಯಾಂಕ್ನಾಗಿದ್ದ ನಿಮ್ಗೆ ಯಾವ ರೊಕ್ಕನೂ ಬರಲ್ಲ, ಆ ಥರ ಮಾಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಅವ್ನು ಕೊಟ್ಬಿಡ್ರಿ ನಮಗೆ, ಅಕ್ಕಿ ಹೆಂಗೆ ತಗೊಂತೀರಿ, ಅಕ್ಕಿ ಇಲ್ಲಾಂದ್ರೆ ನೀವು ಕಟ್ಟಲೇಬೇಕಲ್ಲ, ಆ ಥರ ಕೂಡ ಅಂದಾರೆ ಸರ್.
ಹ್ಮ್ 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 ಈಗ ನಿನ್ನ ಮದುವೆ ಮಾಡೋಕ್ಕಿಂತ ಮುಂಚೆನ ನಿಮ್ಮ ಅಪ್ಪಾಜಿ ಬಡ್ಡಿ ಸಾಲದಂಗ
ಅಂಬ್ಲಕ್ಕೆ ಹೋಗಿ ಬಡ್ಡಿ ಸಾಲ ಇಸ್ಕೊಂಬಂದು ಕಟ್ಟೆ ಸರ್ ನಮ್ಮ ಅಪ್ಪಾಜಿ. ನಮ್ಮ ಮನೆ ಹತ್ರ ಅವಾಗ್ಲಿದ್ದ ಬಂದೇ ಇಲ್ಲ ಸರ್, ನನ್ನ ಮದುವೆ ಆಗೋವರೆಗೂ ಬಂದಿಲ್ಲ ಸರ್.
ಕಟ್ಟಿದ ಮೇಲೆ ನಿನ್ನ ಮದುವೆ ಆಗಿ ಬಿಟ್ರು. ಹ್ಮ್ ಹ್ಮ್ ಮದುವೆ ಆಗೋವರೆಗೆ ಬಂದಿಲ್ಲ, ಮತ್ ಮತ್ತೆ ಬಂದಾರ ಈಗ.
ಮದುವೆಯಾಗಿ ಹೋಗಿ ಮೇಲೆ ಮತ್ತೆ ಬಂದಾರ ಸರ್. ಏ
ಮತ್ತೆ ನಂದು ಕಂತು ಆತಲ್ಲ, ಮತ್ತೆ ಒಂದು
ನೀ ಮತ್ತೆ ಇಸ್ಕೊಡ್ಸಿ ಅಲ್ಲಿಗೆ ಅದು ಕ್ಲಿಯರ್ ಆಯ್ತು. ಮತ್ತೆ ನಿಮ್ಮ ಮದುವೆಗೆ ಹೋದ್ಮೇಲೆ ಇಷ್ಟು ದಿನ ಆಯ್ತು ಮಾತಾಡ್ತಿ ಕೊಡ ಅಂತ ನಮ್ಮ ತಂಗಿಯರಿಗೆ ಕೂಡ ಆ ಥರ ಇದೆ ಸರ್.
ಹ್ಮ್
ಆಕಿ ಗಂಡ ನಂಬರ್ ಕೊಡು, ನಿಮ್ಮ ಅಕ್ಕ ನಂಬರ್ ಕೊಡು.
ಹ್ಮ್ ಹ್ಮ್ ಈಗ ನಿಮ್ಮ ತಾಯಿಗೂ ಮನೆಗೆ ಆರಾಮಿಲ್ಲ.
ನಮ್ಮ ತಾಯಿಗೆ ಆರಾಮಿಲ್ಲ ಸರ್.
ಪಾರ್ಶ್ವ ಆಡ್ಬಿಟ್ಟೈತ್ರಿ ಒಂದು
ಒಂದ್ ಕೈ ಒಂದ್ ಕಾಲಿಲ್ಲ ಸರ್.
ಹ್ಮ್ ಹ್ಮ್
ಅವ್ರು ಇಲ್ಲ ಅಂದ್ರೆ ಕೂಡ ಬಂದ್ ಕೇಳ ಸರ್.
ಒಬ್ರು ಬೇಕಾ ಬೇಕಣ್ಣ ಅಜ್ಜ.
ಅಂತ ಪೇಷಂಟ್ ಇರತ್ತಲ್ಲಿ ಬಂದು ಟಾರ್ಚರ್ ಮಾಡ್ಯಾರ.
ಮಾಡ್ಯಾರ ಸರ್.
ಹಾಂ ಹಾಂ.
ಕೊಡ್ಬೇಕು ಅದ್ ನೋಡ್ಲಾರ್ದ ನಮ್ಮ ಅಮ್ಮ ಕೂಡ ಹತ್ತಾಳ ಸರ್ ಎಷ್ಟೋ ಸಲ. ಉಳಿತಾಯ ಕಟ್ಟಿಲ್ಲ ಅಂದ್ರೆ ಉಳಿತಾಯ ಕೂಡ ನೀವು ಯಾಕೆ ಕಟ್ಟಿಲ್ಲ, ಹಿಂಗ್ ಕಟ್ಬೇಕು ಅದನ್ನ ಉಳಿತಾಯ ಅಂತ ಕೂಡ ಬಂದ್ ಹೇಳ್ಯಾರ ಸರ್.
ಉಳಿತಾಯ ಅಮೌಂಟು ದೌರ್ಜನ್ಯವಾಗಿ ಕಟ್ಸ್ಕೊಂಡಾರ.
ಹ್ಞೂ, ಕಟ್ಸ್ಯಂತಾರ.
ಕಟ್ಬೇಕು, ಅವ್ರೆಲ್ಲರೂ ಇಷ್ಟಿಷ್ಟಾಗ್ಯವ, ನಿನ್ನವ್ ಆಗಿಲ್ಲ ಅಲ್ಲಿ ಕಟ್ಬೇಕು ಅಂತ ತಕ್ಕೊಡ್ರಿ ಅಂದ್ರೆ ಕೂಡ ಇಲ್ಲ ನಾವು ತಕ್ಕೊಡಲ್ಲ, ಅವ್ರೆಲ್ಲಾರನ್ನು ಕ್ಲಿಯರ್ ಮಾಡೋಣ ಸಾಲನ, ನೀನ್ ಇದ್ದಾಗ ಕೊಡ್ಸಿಲ್ಲ ಅವ್ರೆಲ್ಲರಿಗೂ ಸಾಲ ಕ್ಲಿಯರ್ ಮಾಡ್ತೀನಿ ಅಂತ ನನಗೆ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ನೀನು ಉಳಿತಾಯ ಅಮೌಂಟ್ ಕೇಳಿದ್ರು ಸಾಲ ಅವ್ರು ಕೊಟ್ಟಾಗೆಲ್ಲ ಕ್ಲಿಯರ್ ಮಾಡಿಸಿದ್ರೆ ಮಾತ್ರ.
ಕೊಡು, ನಾನು ಇದ್ದಾಗ ತಗೊಂಡಿದ್ರಲ್ಲ ಸರ್ ಇವ್ರ ಸಾಲನ, ಅದಕ್ಕೆ ಅವ್ರದ್ದೆಲ್ಲ ನೀನ್ ಕ್ಲಿಯರ್ ಮಾಡ್ಸು, ಆಮೇಲೆ ನಾವು ಇದನ್ನ ಕೊಡ್ತೀವಿ ಅಂತ ಕೇಳ್ತಾರೆ ಸರ್.
ಹ್ಮ್ ಹ್ಮ್. ಈಗ ನಿಮ್ಮ ತಾಯಿಗೆ ಆರಾಮಿಲ್ದಕ್ಕೆ ನೀನು ಉಳಿತಾಯ ಅಮೌಂಟ್ ನೀನು ಕೇಳಿ ಆಸ್ಪತ್ರೆಗೆ ಕೇಳಿಯ, ಆ ಕೇಳಿದ್ರೆ ಆ ಅಮೌಂಟ್ ನಿನಗೆ ಕೊಟ್ಟಿಲ್ಲ ಅವರು.
ಕೇಳಿ ಸರ್, ಕೊಟ್ಟಿಲ್ಲ ಸರ್. ನಮ್ಮ ಅಪ್ಪಾಜಿ ಅಮೌಂಟು ಕೊಟ್ಟಿಲ್ಲ ಸರ್. ನಮ್ಮ ಅಪ್ಪಾಜಿ ಸೇರೈತಿ, ಸಾಲನ ತಗೊಂಡಲ್ಲ ಏನು ತಗೊಂಡಿಲ್ಲ ಸರ್.
ಹ್ಮ್ ಹ್ಮ್
ಅದ್ರಾಗ ವಾರ ಕಟ್ಕೊಂತ ಹೋಗೈತೆ ನಮ್ಮ ಅಪ್ಪಾಜಿ.
ಹ್ಮ್ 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 ಹ್ಮ್
ಅದನ್ನ ಕಟ್ಟಲ್ಲ, ನನಗೆ ಸಾಲನೂ ಬೇಡ, ಆ ಸಂಘನ ಬೇಡ ಅಂತ ನಮ್ಮ ಅಪ್ಪಾಜಿ ಕೇಳಿದ್ರೆ ನಮ್ಮ ಅಪ್ಪಾಜಿ ಕೊಟ್ಟಿಲ್ಲ ಸರ್ ಅವ್ರು.
ಹ್ಮ್ ಹ್ಮ್
ಅದ್ರಾಗ ಇರ್ತೈತೆ, ಎಲ್ಲಿ ಹೋಗಲ್ಲ, ಕೊಡಲ್ಲ, ಇವಾಗ ನಿಮ್ಮ ಸಂಘದವರೆಲ್ಲ ಬಂದು ಕೇಳಿ ಕೊಡ್ತೀವಿ ನಾವು ಅಂತ ಹಂಗೆ ಹೇಳ್ತಾರೆ ಸರ್ ನಮ್ಮ ಅಪ್ಪಾಜಿ ಕೂಡ.
ಹ್ಮ್ ಹ್ಮ್. ಬಡ್ಡಿ ಪೂಜ್ಯರ ಪ್ರಶಸ್ತಿ ಕೊಟ್ಟಂತ ಪ್ರತಿಯೊಂದು ಹಳ್ಳಿಗೂ ಇಂಥ ಹೆಣ್ಣುಗಳಿಗೆ ಬಡ್ಡಿ ಪೂಜ್ಯರು ಇದೇ ರೀತಿ ಪ್ರಶಸ್ತಿ ಕೊಟ್ಟಾರ. ಇದ್ರ ಬಗ್ಗೆ ಜನ ಜಾಗೃತಿ ಆಗಿ ಹೋರಾಟಕ್ಕೆ ಯಾವಾಗ ಎದ್ದು ನಿಲ್ತಿರೋ ಅಲ್ಲಿವರೆಗೇನು ಅನ್ಯಾಯಕ್ಕೊಳಗಾಗಿ ಈ ರೀತಿ ತುಳಿತಕ್ಕೊಳಗಾಗಿ ನೀವು ಮುಂದೊಂದಿನ ಈ ಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ, ಜಸ್ಟಿಸ್ ಫಾರ್ ಸೌಜನ್ಯ, ಜೈ ಸೌಜನ್ಯ.